Welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವ್ಲಾಗ್ ಅಲ್ಲ, home toure ಅಂತಲೇ ಹೇಳ್ಬೋದು. ತುಂಬ ದಿನದಿಂದ home toure ಮಾಡಿ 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 ಅಂತ ತುಂಬ ಜನ ಕಮೆಂಟ್ ಮಾಡಿದರು ಸ್ಟಾರ್ಟಿಂಗಲ್ಲಿ. ಇತ್ತೀಚೆಗೆ ಆ ಕಮೆಂಟ್ಸ್ಗಳೇ ಕಾಣ್ತಾ ಇರಲಿಲ್ಲ, ಯಾಕೆಂದರೆ ನಾನು ಮಾಡಲ್ಲ ಅಂತ ಅಂದ್ಕೊಬಿಟ್ಟಿದ್ರೆ. ನಾವು ಸುಮಾರು ಒಂದು ಏಳು ಏಳು ತಿಂಗಳ ಹಿಂದೆ ಫಸ್ಟು ವ್ಲಾಗಲ್ಲೇ ಬೆಂಗಳೂರಿಗೆ ಬಂದ ಹೊಸ್ತ್ರಲ್ಲಿ home toure ಮಾಡಿ ಹೇಗೆ ರೆಂಟ್ ಹೇಗೆ ಅದು ಇದು ಅಂತ ಎಲ್ಲ. ಸೊ ಮಾಡೋಕ್ಕಾಗಿರ್ಲಿಲ್ಲ ಫ್ರೆಂಡ್ಸ್, ಅಂದರೆ ಬಂದ ಹೊಸ್ತ್ರಲ್ಲಿ ಮತ್ತು ಇನ್ನು ಪುನರ್ವು ಬಿಡಲ್ಲ, ಮಕ್ಕಳಿದ್ದಿದ್ದ ಮನೇಲಿ ನಿಮಗೆ ಗೊತ್ತು. ಸೊ ಹಾಗಾಗಿ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಮಾಡಿದ್ದೀನಿ ಹೋಮ್ ಟೂರ್ನ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ನಮಗೆ ಮನೆ ಸೀಟ್ ಮನೆನಾ ಬಿಲ್ಡಿಂಗ್ ಮನೆನಾ ಅಥವಾ ಏನು ಎಂಥದ್ದು ಮನೆ ಅನ್ನೋದಕ್ಕಿಂತ ಮನೆ ಚೆನ್ನಾಗಿದೆಯಾ ಒಂದು, ಮತ್ತು ಮಗುಗೆ ಸೇಫಾ, ಇನ್ನೊಂದು ಗಾಡಿ ನಿಲ್ಸೋಕ್ಕೆ ಪಾರ್ಕಿಂಗ್ ಬೇಕಿತ್ತು. ಸೊ ಹಾಗಾಗಿ ನೀವು ನೋಡಿರ್ಬೋದು, ಬೆಂಗಳೂರು ಕಡೆ ಪಾರ್ಕಿಂಗ್ ಸಿಗೋದು ತುಂಬಾ ಕಷ್ಟ. ಹಾಗೆ ಸ್ಪೇಸು, ಗಾಳಿ ಬೆಳಕಿರುವಂಥ ಮನೆಗಳು ಸಿಗೋದು ತುಂಬಾ ಕಷ್ಟ. ಸಿಕ್ಕಿದ್ರೂ ಕಾಸ್ಟ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗುವಂಥದ್ದು, ನೀಟಾಗಿ ಸೌಲಭ್ಯ ಇರುವಂಥ ಮನೆ ಬೇಕಿತ್ತು. ಸೊ ಹಾಗಾಗಿ ನಾವು ಈ ಮನೆನ ಚೂಸ್ ಮಾಡಿದ್ವಿ. ಕೆಲವೊಂದಿಷ್ಟು ಜನ ಕೇಳಿದ್ರು ಉಂಟು ನನಗೆ, ಏನಕ್ಕೆ ಸೀಟ್ ಮನೆ ಮಾಡಿದ್ದೀರಾ, ಶೆಕೆಲಿ ಇರೋಕ್ಕಾಗಲ್ಲ ಹಾಗೆ ಹಿಂಗೆ ಅಂತ ಹೇಳಿ. ಮೂರು ತಿಂಗಳು ಸೆಕೆ ನೋಡಿಕೊಂಡ್ರೆ ಇವಾಗ ಎನಿ ಟೈಮ್ ಕರೆಂಟ್ ಇರುತ್ತೆ, ಫ್ಯಾನ್ ಹಾಕ್ಕೋಬೋದು. ತಿಂಗಳು ಸೆಕೆ ಇರುತ್ತಷ್ಟೇ. ಆ ಮೂರು ತಿಂಗಳು ನಾವೇನಾದರೂ ಅಡ್ಜಸ್ಟ್ ಮಾಡಿಕೊಂಡು ಕರೆಂಟಲ್ಲಿ ಆ ಫ್ಯಾನಲ್ಲಿ ಹಾಕ್ಕೊಂಡು ಇರ್ಬೋದು. ಮೂರು ತಿಂಗಳು ನೋಡಿಕೊಂಡ್ರೆ ವರ್ಷ ಪೂರ್ತಿ ಏನು ಬೇಸಿಗೆನೇ ಇರಲ್ಲ. ಮತ್ತು ನಮಗೆ ಬೇಕಾಗಿದ್ದು ಮೋಸ್ಟು ಪುನರ್ವು ಅಡ್ಜಸ್ಟ್ ಆಗಬೇಕು ಬೆಂಗಳೂರಿಗೆ ಅಂತ. ಬೆಂಗಳೂರಲ್ಲಿ ಹೆಂಗಿರುತ್ತೆ ಅಂತ ಗೊತ್ತು, ಯಾರು ಸಿಗಲ್ಲ, ಗುರುತು ಪರಿಚಯ ಇರೋರು ಇರಲ್ಲ, ಮಕ್ಕಳು ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ. ಸೊ ಹಾಗಾಗಿ ಅವನು ಊರಲ್ಲಿ ಆರಾಮ್ಸೆ ಆಟ ಆಡ್ಕೊಂಡಿದ್ದವನು, ಅವನಿಗೆ ಮೇಯ್ನು ಅಡ್ಜಸ್ಟ್ ಆಗಬೇಕು, ಆಟ ಆಡೋಕ್ಕೆಲ್ಲ ಗಾಳಿ ಬೆಳಕಿರಬೇಕು. ಈಗ ತೊಗೊಂಬಂದು ಟ್ಯೂಬ್ಲೈಟ್ ಇರೋ ಮನೆಗೆ ಕೂಡ ಹಾಕಿದ್ರೆ ಮಕ್ಕಳನ್ನ ಹಿಂಗೆ ಅನಿಸುತ್ತೆ, ಗಾಳಿ ಬೆಳಕಿರಬೇಕು ಮೇಯ್ನು, ಅವನಿಗೆ ಆಟ ಆಡೋಕ್ಕೆ ಜಾಗ ಇರಬೇಕು ಅನ್ನೋದನ್ನು ನಮ್ಮ ತಲೆಯಲ್ಲಿ ಇಟ್ಕೊಂಡು ನಾವು ಮನೆ ಮಾಡಿದ್ದು. ಸೊ ವೀಡಿಯೋ ಕಾಲಲ್ಲಿ ತೋರಿಸಿದ್ರು ಪುನಿ ಒಂದು ನಾಲ್ಕೈದು ತೋರಿಸಿದ್ರು, ಇದಕ್ಕಿಂತ ಚೆನ್ನಾಗಿರೋ ಮನೆಗಳನ್ನೇ ತೋರಿಸಿದ್ರು. ಅದರಲ್ಲಿ ಒಂದು ನೀರು ಪ್ರಾಬ್ಲಮ್ಮು, ಇನ್ನೊಂದು ಬೆಳಕು ಬರಲ್ಲ, ಬಟ್ ಚೆನ್ನಾಗಿದೆ ಮನೆ, ಮೋಲ್ಡ್ ಮನೆ ಅಂತೆಲ್ಲ ತೋರಿಸಿದ್ರು. ನಾಲ್ಕು ಮನೇಲಿ ನಂಗೆ ಚೂಸ್ ಮಾಡಿದ್ದೆ ಈ ಮನೆ, ನನಗೆ ಸಖತ್ ಇಷ್ಟ ಆಯಿತು. ಮತ್ತು ಇನ್ನು ಪುನಿ ಫ್ರೆಂಡ್ಸ್ ಎಲ್ಲರೂ ಇದೇ ಸಜೆಸ್ಟ್ ಮಾಡಿದ್ರು, ಚೆನ್ನಾಗಿದೆ ಮಗು ಅಡ್ಜಸ್ಟ್ ಆಗೋಕ್ಕೆ, ಸೀಟ್ ಮನೆ ಆದರೆ ಏನಂತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ. ಫಸ್ಟು ನಾವು ಏನೇ ಮನೆ ಮಾಡಿದ್ರು ಬೆಂಗಳೂರಲ್ಲಿ ಅದು ನಮ್ಮ ಮನೆ ಅಲ್ಲ, ಸ್ವಂತ ಮನೆ ಅಲ್ಲ. ಸ್ವಂತ ಮನೆ ಆದರೆ ಓಕೆ ಅಂತ ಅನ್ಬೋದು. ಎಷ್ಟೇ ಡೂಪ್ಲೆಕ್ಸ್ ಮನೆ ತೊಗೊಂಡ್ರು ಬೆಂಗಳೂರಲ್ಲಿ ಅದು ನಮ್ಮ ಮನೆ ಆಗಲ್ಲ, ಬಾಡಿಗೆ ಕಟ್ಟಲೇಬೇಕು. ಸೊ ಹಾಗಾಗಿ ನಮ್ಮ ಮನೆ ಅಲ್ಲ ಅಂತ ಅಂದಮೇಲೆ ನಮಗೆ ಇರೋಕೆ ನೆರಳಾಗಿ ಒಳ್ಳೆ ಜಾಗ ಇದ್ದರೆ ಸಾಕು. ಏನು ಡೂಪ್ಲೆಕ್ಸ್ ಬೇಕು, ಮೋಲ್ಡ್ ಬೇಕು, ಅಥವಾ ಟೈಲ್ಸ್ ಇರೋ ಮನೆ ಬೇಕು, ಗಾರೆ ಇರೋನೆಲ್ಲ ಬೇಡ, ಆ ಥರ ಏನಿಲ್ಲ. ಸೊ ನಾವು ನಾನಂತೂ ತುಂಬಾ ಖುಷಿಯಾಗಿದ್ದೀನಿ ಈ ಮನೇಲಂತೂ. ಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮನೆ, ನನಗಂತೂ ಸಿಕ್ಕಾಪಟ್ಟೆ ಪರ್ಸ್ನಲಿ ಇಷ್ಟ ಆಗಿದೆ. ಸೊ ಬೇರೆಯವ್ರ ಇಷ್ಟ ಕಷ್ಟಗಳು ಬೇಡ, ನಮಗಿಷ್ಟ ಆಯಿತಾ ಮೂವ್ ಆನ್ ಆಗೋಣ ಅನ್ನೋ ಮೆಂಟಾಲಿಟೀಲಿ ನಾನು ನಮ್ಮ ಯಜಮಾನ್ರು ನೋಡಿ ಈ ಮನೆ ಮಾಡಿದ್ದು. ಅಂದರೆ ನಾನು ಬಂದಿರಲಿಲ್ಲ, ವೀಡಿಯೋ ಕಾಲಲ್ಲಿ ಪ್ರತಿಯೊಂದನ್ನು ತೋರಿಸಿದ್ರು. ಸೊ ಗೊತ್ತಲ್ಲ, ಹೆಣ್ಮಕ್ಳು ಚೂಸ್ ಮಾಡೋದ್ರಲ್ಲಿ ಸ್ವಲ್ಪ ಚೂಸಿ. ಸೊ ಹಾಗಾಗಿ ಒಂದು ಮೂರ್ನಾಲ್ಕು ಕಡೆ ಮೂರ್ನಾಲ್ಕು ಕಡೆ ಎಲ್ಲ ತುಂಬ ಕಡೆನೇ ನೋಡಿದ್ದಾರೆ ಪುನಿ ಮತ್ತು ಪುನಿ ಫ್ರೆಂಡ್ ಇಬ್ಬರು ಓಡಾಡಿ ಪಾಪ ಬೈಕಲ್ಲಿ ನೈಟಲ್ಲೆಲ್ಲ. ಸೊ ಕೊನೆಗೆ ಇದನ್ನು ಚೂಸ್ ಮಾಡಿದ್ದು. ಹೇಗಿದೆ home toure ಅಥವಾ ಮನೆ ಹೇಗಿದೆ ಅಂತ ಹೇಳಿ ನೋಡಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ ಆಯಿತಾ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮನೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಹಾಗೆ ಹೇಗೆ ಇಟ್ಕೊಂಡಿದ್ದೀನಿ ಮನೇನ ಅಂತಲೂ ಕೂಡ ಕಮೆಂಟ್ ಮಾಡಿ. ಬನ್ನಿ home toure ನೋಡ್ಕೊಂಬನ್ನಿ.
ಇನ್ನು ಇದೇ ಎಂಟ್ರೆನ್ಸು ಗೇಟು. ಗೇಟಿಂದ ಬಂದರೆ ಎಂಟ್ರೆನ್ಸು, ಅದು ಪಕ್ಕದ ಮನೆ ಒಂದಿದೆ. ಇನ್ನು ಈ ಕಡೆ ನೋಡ್ತಾ ಇರ್ಬೋದು ಡೋರ್ ಕಾಣ್ತಿದೆಯಲ್ಲ, ಇದು ಕಿಚನ್ ಡೋರು. ಆ ಕಡೆ ಇನ್ನು ಡೆಮೊಲಿಷ್ ಮಾಡಿರೋ ಮನೇನ ಇವಾಗ ಬೇಸ್ಮೆಂಟಲ್ಲಿ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಫುಲ್ಲು ಧೂಳು ಕಸ ಎಲ್ಲ ಇದೆ. ಇನ್ನು ಎರಡು ನಲ್ಲಿ ಇದೆ, ಒಂದು ಕಾವೇರಿ ವಾಟ್ರದು, ಇನ್ನೊಂದು ನಾರ್ಮಲ್ ವಾಟ್ರದು ನಲ್ಲಿ ಇದೆ. ಎನಿ ಟೈಮ್ ನೀರಿರುತ್ತೆ. ಇನ್ನು ಪಾಟ್ಗಳು ಇಟ್ಕೊಂಡಿದ್ದೀನಿ ಈ ಕಡೆ ಮನೆ ಮುಂದೆ. ನೋಡ್ತಾ ಇರ್ಬೋದು ನಮ್ಮ ಮನೆ ಮುಂದೆ ಎಷ್ಟು ಜಾಗ ಇದೆ ಅಂತ ಹೇಳಿ. ರೋಸ್ ಗಿಡ ಒಂದು, ಆಲೋವೆರಾ, ಈ ಕಡೆ ಒಂದು ಕಿಚನ್ ಡೋ ಕಿಟಕಿ ಇದೆ, ಇದು ಕಿಚನ್ ವಿಂಡೋ ಅದು. ಇನ್ನು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿದ್ದೆ, ಅದಕ್ಕೆ ವ್ಲಾಗ್ ಮಾಡ್ಕೊಬಿಡೋಣ ಇವತ್ತು, ಅಂದರೆ home toure ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಆ ಕಡೆ ಈ ಕಡೆ ಸೈಡು ಒಂದು ಮನಿ ಪ್ಲ್ಯಾಂಟು ಮತ್ತು ವೀಳ್ಯದೆಲೆ ಗಿಡನ ಇಟ್ಕೊಂಡಿದ್ದೀನಿ. ಆಚೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮನೆ ಹೇಗಿದೆ ಅನ್ನೋದಕ್ಕಿಂತ ಮನೇಲಿ ನೆಮ್ಮದಿ ಇದೆಯಾ ಅನ್ನೋದು ಮುಖ್ಯ. ಸೊ ಹಾಗಾಗಿ ಹೆಂಗೆ ಕಾಣಿಸ್ತಾ ಇದೆ ಮನೇಲಿ ಆಚೆಲಿ ನೋಡಿತಾ ಇರ್ಬೋದು ನೀವು. ಗಾಳಿ ಬೆಳಕು, ರಂಗೋಲಿ ಹಾಕೋದಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟ್ ಜಾಗ ಅಂತಲೇ ಹೇಳ್ಬೋದು. ವೀಳ್ಯದೆಲೆ ಗಿಡನೂ ಕೂಡ ಚೆನ್ನಾಗಿ ಚಿಗುರ್ತಾ ಇದೆ ಇವಾಗ. ನೋಡಿ ಈ ಕಡೆ ಸೈಡಿಂದ ಈ ಥರ ಕಾಣುತ್ತೆ, ಅಂದರೆ ಮನೆ ಮುಂದೆ ಇದು ಸ್ಪೇಸು. ಇನ್ನು ಈ ಕಿಟಕಿಯಲ್ಲಿ ಸರ್ಪು ಮತ್ತು ರಂಗೋಲಿ, ಪಾತ್ರೆ ಬೆಳಗೋ ಸೋಪು ಅದು ಇದು ಎಲ್ಲ ಇಟ್ಕೊಂಡಿರ್ತೀನಿ. ಕಿಟಕಿಯಲ್ಲಿ ಅಂದರೆ ಬೇಗ ಅರ್ಜೆಂಟಾಗಿ ಸಿಗಲಿ ಅನ್ನೋ ಕಾರಣಕ್ಕೆ. ಮತ್ತು ಇನ್ನೊಂದು ನೆಲ ಒರೆಸೋ ಮ್ಯಾಪ್ನು ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ ಮೇಲ್ಗಡೆ. ಇನ್ನು ಬಟ್ಟೆ ತೊಳೆಯೋಕ್ಕಂತೂ ಸೂಪರಾಗಿದೆ. ಇನ್ನು ಈ ಕಡೆ ತುಳಸಿ ಗಿಡ ತೋರಿಸ್ತಾ ಇದ್ದೀನಿ, ಮತ್ತು ರಂಗೋಲಿ ಹಾಕಿದ್ದೀನಿ, ಎಲ್ಲ ಚೆನ್ನಾಗಿದೆ. ಮತ್ತು ಈ ಕಡೆ ನೋಡ್ತಾ ಇರ್ಬೋದು ಫುಲ್ ಕಡ್ಪದ ಕಲ್ಲೆಲ್ಲ ಹಾಕಿದ್ದಾರೆ, ಅಂದರೆ ಕಡ್ಪದ ಕಲ್ಲು ಸಾರಿ ಚಪ್ಪಡಿ ಕಲ್ಲನ್ನು ಹಾಕಿದ್ದಾರೆ. ನೀಟಾಗಿ ಬಟ್ಟೆ ವಾಶ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಸ್ಪೇಸ್ ಅಂದರೆ ಬಟ್ಟೆ ತೊಳೆಯೋ ಹತ್ರ ನಿಜ. ಅಲ್ಲೊಂದು ನಲ್ಲಿ ಇಟ್ಟಿದ್ದಾರೆ, ಚೆನ್ನಾಗಿದೆ. ಇನ್ನು ಈ ಕಡೆ ಬಂದರೆ ಬಾತ್ರೂಮು, ಅಟ್ಯಾಚ್ ಬಾತ್ರೂಮ್ ಇದು. ನೋಡ್ತಾ ಇರ್ಬೋದು ಬಾತ್ರೂಮ್ ಎಷ್ಟು ದೊಡ್ಡದಾಗಿದೆ ಅಂತ, ತುಂಬಾ ದೊಡ್ಡದಾಗಿದೆ. ಇನ್ನು ಈ ಕಡೆ ಎಲ್ಲ ಸೋಪು ಮತ್ತು ಪೇಸ್ಟೆಲ್ಲ ಇಟ್ಕೊಂಡಿದ್ದೀನಿ, ಒಂದು ಬಕೆಟ್ ಇದೆ. ಇನ್ನು ಈ ಕಡೆ ಪುನರ್ವುಗೋದು ಅಂದರೆ ಅವನಿಗೆ ಇದು ವೆಸ್ಟರ್ನ್ ಟಾಯ್ಲೆಟ್ ಆಗಿರೋದ್ರಿಂದ ಅವನಿಗೆ ಹಿಂಸೆ ಆಗುತ್ತೆ ಅಂತ ಹೇಳಿ ಅದೊಂದು ಇಟ್ಕೊಂಡಿದ್ದೀನಿ. ಆ ಕಡೆ ಸೈಡು ಇನ್ನು ಪೆನಾಯಿಲ್ ಬಾಟ್ಲು ಅದು ಇದು ಅಂತ ಎಲ್ಲ ಇಟ್ಕೊಂಡಿದ್ದೀನಿ ಒಂದು ಮೂಲೆಯಲ್ಲಿ. ಬಾತ್ರೂಮಲ್ಲಿ ಎರಡು ನಲ್ಲಿ ಇದೆ. ಆರಾಮ್ಸೆ ಇಲ್ಲೊಂದು ಸ್ವಿಚ್ ಕೊಟ್ಟಿದ್ದಾರೆ, ಅಂದರೆ ಅದು ವಾಷಿಂಗ್ ಮಿಷನ್ ಏನಾದರೂ ಯೂಸ್ ಮಾಡ್ಕೊಳ್ಳಿಕ್ಕೆ ಅಂತ ಇಲ್ಲಿ ಒಂದು ಸ್ವಿಚ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಮಾಮೂಲಿ ಹಳ್ಳಿ ಮನೆ ವಾಶ್ರೂಮ್ ಥರ ಇದೆ ಅದು. ವೆಸ್ಟರ್ನ್ ಟಾಯ್ಲೆಟ್ ಅನ್ನೋದೊಂದು ಬಿಟ್ಟರೆ ಇಷ್ಟು ದೊಡ್ಡದಾಗಿ ಸ್ಪೇಷಿಯಸ್ ಆಗಿದೆ. ಇನ್ನು ನೋಡ್ತಾ ಇರ್ಬೋದು ಮನೆ ಬಾಗಿಲಿಗೂ ಇದಕ್ಕೂ ಹತ್ರನೇ ಒಂದು ಎರಡು ಹೆಜ್ಜೆ ಆಗುತ್ತೆ ಅಷ್ಟೇ. ಇನ್ನು ಪಕ್ಕದಲ್ಲಿ ಒಂದು ಸ್ಟೋರ್ ರೂಮ್ ಕೊಟ್ಟಿದ್ದಾರೆ. ಇಲ್ಲೇ ಕಸ ಇಟ್ಕೊಂಡಿದ್ದೀನಿ, ಏನು ಅನ್ಕೋಬೇಡಿ. ಇವತ್ತು ವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ, ಸೊ ಹಂಗಾಗಿ ಕಾ ಜಾಸ್ತಿ ಆಗಿದೆ. ಇನ್ನು ಇದೆಲ್ಲ ಊರಿಗೆ ಅರ್ಧ ತೊಗೊಂಡೋಗೋ ಐಟಮ್ಸ್ ಇದೆ, ಅಂದರೆ ಅವರೆಕಾಯಿ ಸುಳಿದಿಟ್ಟಿದ್ನಲ್ಲ ಅದು. ಈ ಕಡೆ ಒಂದು ದೊಡ್ಡ ಚೀಲ ಕಾಣಿಸ್ತಾ ಇದೆಯಲ್ಲ, ಅದು ಬಟ್ಟೆದು, ಕಾರ್ಪೊರೇಷನ್ ಗಾಡಿಗೆ ಹಾಕಬೇಕು. ಕೆಳಗಡೆದು ಇನ್ನು ಚಿಪ್ಪು ಚಿಪ್ಪೆಲ್ಲ ಒಂದು ಮೂಟೆಗೆ ಹಾಕಿಟ್ಟಿದ್ದೀನಿ. ದೊಡ್ಡ ಮೂಟೆ ಏನು ಕಾಣ್ತಾ ಇದೆ ಯೆಲ್ಲೋ ಕಲರು, ಅದು ಎಲ್ಲ ಚಿಪ್ಪೆನೆ. ಇನ್ನು ಒಂದು ತಪ್ಪಲಿ ಅದನ್ನು ಕೂಡ ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಮೈಲ್ಗೆ ಬಟ್ಟೆನ ಈ ಕಡೆ ಇಡ್ತೀನಿ.
ತೊಳಿಬೇಕಾದ್ರೆ ತೆಕ್ಕೊತೀನಿ. ಟಬ್ಗಳೆಲ್ಲ ಇಲ್ಲೇ ಇರುತ್ತೆ, ಪೈಪು ಎಲ್ಲ. ಇನ್ನು ಬಾಟ್ಲುಗಳು, ವೇಸ್ಟ್ ಬಾಟ್ಲುಗಳು ಎಲ್ಲದೂ ಕೂಡ ಅಲ್ಲೇ ಇಟ್ಟಿದ್ದೀನಿ. ಇದು ಸ್ಟೋರ್ ರೂಮ್ ಆಯಿತು. ನೋಡ್ತಾ ಇರ್ಬೋದು ಆಚೆಲಿದೆ ಸ್ಟೋರ್ ರೂಮು ಮತ್ತು ವಾಶ್ರೂಮು. ಭಯ ಆಗ್ತಾಯಿತ್ತು ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ, ಆಮೇಲೆ ಆಮೇಲೆ ನಾನು ಅಡ್ಜಸ್ಟ್ ಆದೆ. ಈಗೇನು ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಹಳೇ ಹಳ್ಳಿ ಮನೆ ಥರ ಇದೆ ಫೀಲು, ಏನು ಇದಿಲ್ಲ. ಇನ್ನು ಹಿಂಗೆ ಬಂದರೆ ಹಾಲು ಎಂಟ್ರಿಲೇ ಒಂದು ಟಿ ವಿ ಇಟ್ಕೊಂಡಿದ್ದೀವಿ, ಹಳೇ ಕಾಲದ ಟಿ ವಿ ಅಂತಲೇ ಹೇಳ್ಬೋದು. ಟಿ ವಿ ಹಿಂದೆ ದೊಡ್ಡದೊಂದು ವಿಂಡೋ ಬಂದಿದೆ. ಒಂದು ಈ ಕಡೆ ರೈಟ್ ಸೈಡಲ್ಲಿ ಒಂದು ಗಡಿಯಾರನೇ ಹಾಕ್ಕೊಂಡಿದ್ವಿ, ಚಿಕ್ಕದು ಪುಟಾಣಿದು. ಆ ಒಂದು ಆಲೋವೆರಾನು ಕೂಡ ಇಟ್ಕೊಂಡಿದ್ದೀನಿ, ಅಂದರೆ ಕಿಚನಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಈಗ ಅಲ್ಲಿಟ್ಟಿದ್ದೀನಿ. ಒಂದು ಚಿಕ್ಕದಾಗಿ ಸ್ಪೇಸ್ ಕೊಟ್ಟಿದ್ದಾರೆ, ಅಂದರೆ ಇದರಿಂದ ಡೋರಿಂದೆ ಇದೇ ಹಾಲು, ಪುಟ್ಟದಾಗಿ ಹಾಲು. ಇನ್ನು ಹಾಲಲ್ಲಿ ಒಂದು ಶೋಕೇಶ್ ಟೈಪಲ್ಲಿ ಕೊಟ್ಟಿದ್ದಾರೆ. ಇನ್ನು ಕಾಡಿಕಿ ಅದು ಇದು ಎಲ್ಲ ಎಸೆಯೋಕ್ಕೆ ಇದು ಚೆನ್ನಾಗಿದೆ ಜಾಗ. ಇನ್ನು ಫಿಶ್ ಫುಡ್ಡು ಅದು ಇದು ಎಲ್ಲ ಇಟ್ಕೊಂಡಿದ್ದೀವಿ. ಫಿಶ್ ಬೌಲ್ ಇಟ್ಕೊಂಡಿದ್ದೀವಿ. ಆ ಫಿಶ್ಶೇ ಕಾಣಿಸ್ತಾ ಇಲ್ಲ ವೀಡಿಯೋ ಮಾಡ್ಬೇಕಾದ್ರೆ. ಹಿಂಗೆ ಹಂಗೆ ಮಾಡಿಕೊಂಡಿದ್ದಾಯಿತು. ಎಷ್ಟು ಚೆನ್ನಾಗಿ ಆಡ್ತಾ ಇರುತ್ತೆ ಅಂದರೆ ಇದು ಒಂದೊಂದು ಸಲ ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ. ಒಂದೇ ಮೀನಿರೋದು, ಇನ್ನೊಂದು ಮೀನು ತಂದು ಹಾಕಬೇಕು. ಮನೇಲಿ ಈ ಥರ ಎಲ್ಲ ಇದ್ದರೆ ಪುಟ್ಟ ಮಕ್ಕಳು ಹೋಗಿ ಬಂದಾಗ ಎಲ್ಲ ನೋಡ್ತಾ ಇರ್ತಾರೆ. ಸೊ ಪುನರ್ವುಗೋಸ್ಕರನೇ ತಂದಿದ್ದಿದ್ದು, ವ್ಲಾಗಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ಪುನರ್ವುಗೋಸ್ಕರನೇ ತೊಗೊಂಡು ಇದನ್ನೆಲ್ಲ ಸಾಕ್ತಾ ಇರೋದು. ಇದೆಲ್ಲ ಅವ್ನು ಬಂದ ಮೇಲೆ ನಾವೆಲ್ಲ ಅಳವಡಿಸ್ಕೊಂಡಿರೋದು ಜೀವನದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಈ ಕಡೆ ಬಂದರೆ ಚಾರ್ಟ್ ಒಂದು ಚಾರ್ಟ್ ಹಾಕ್ಕೊಂಡಿದ್ದೀವಿ ಹಾಲಲ್ಲಿ. ಅಂದರೆ ಹೋಗ್ತಾ ಬರ್ತಾ ಮುಖ ನೋಡ್ತಾ ಇದ್ದರೆ ಚಾರ್ಟ್ ಮುಖನ ಪುನರ್ವು ಬೇಗ ಅಬ್ಸರ್ವ್ ಆಗುತ್ತೆ ಅವನಿಗೆ, ಬೇಗ ಹೇಳ್ಕೊಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಇನ್ನು ನೋಡ್ತಾ ಇರ್ಬೋದು ಇದೇ ಒಂದು ಹಾಲು, ಚಿಕ್ಕ ಚಿಕ್ಕದಾದರೂ ಇಬ್ಬರು ಆರಾಮ್ಸೆ ಒಂದು ಫ್ಯಾಮಿಲಿ ಆರಾಮ್ಸೆ ಇರ್ಬೋದು. ಇದೇ ಹಾಲು ಒಂದು ದೊಡ್ಡ ಇದನ್ನು ಹಾಕ್ಕೊಂಬಿಟ್ಟಿದ್ದೀನಿ ಮ್ಯಾಟ್ನ ನಾನು ಇವಾಗ ಊರಿಂದ ತೊಗೊಂಬಂದಿದ್ದು ಲಾಸ್ಟ್ ಟೈಮು. ಸೊ ಇದೇ ಹಾಲು, ಪುಟ್ಟ ಹಾಲು ಕ್ಲೀನ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿಯಾಗಿ ಆಗುತ್ತೆ. ಆಚೆಯಿಂದನೂ ಅಷ್ಟೇ ಗಾಳಿ ಬೆಳಕು ಹೆಂಗೆ ಬರುತ್ತೆ ಅಂತ ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಇನ್ನು ಫ್ರೆಂಡ್ಸ್ ಹಾಲಿಂದಾಯಿತು. ಈ ಕಡೆ ಬಂದರೆ ರೈಟ್ ಸೈಡ್ ಬಂದರೆ ಕಿಚನ್ನು. ನಾನು ಆಗಲೇ ತೋರಿಸಿದ್ನಲ್ಲ ಕಿಚನ್ ಡೋರ್ ಇದು. ಇಲ್ಲೆಲ್ಲ ಗಲೀಜಾಗ್ಬಿಟ್ಟಿದೆ ಫ್ರೆಂಡ್ಸ್. ಅಂದರೆ ಆ ಕಡೆಯಿಂದ ಇದನ್ನು ಮಾಡ್ತಿದ್ದಾರೆ, ಫೌಂಡೇಶನ್ ಪಿಲ್ಲರ್ ಹಾಕ್ತಾಯಿದ್ದಾರೆ. ಸೊ ಹಾಗಾಗಿ ಡಸ್ಟು ಮ್ಯಾಟ್ ಕೂಡ ಗಲೀಜಾಗ್ತಾನೆ ಇರುತ್ತೆ, ಯಾಕೆಂದರೆ ಅದನ್ನು ತುಳ್ಕೊಂಡು ಇಲ್ಲಿ ಬರ್ತೀವಲ್ಲ. ಸೊ ಹಾಗಾಗಿ ಗಾಳಿ ಬೆಳಕಿಗೇನು ಸಮಸ್ಯೆ ಇಲ್ಲ, ಗಾಳಿ ಬೆಳಕೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ಸೂಪರಾಗಿ ಬರುತ್ತೆ. ಇನ್ನು ಈ ಕಡೆ ಬಂದರೆ ರೈಟ್ ಸೈಡು ಫ್ರಿಜ್ಜನ್ನು ಇಟ್ಕೊಂಡಿವಿ. ಫ್ರಿಜ್ ಮೇಲೆ ಇನ್ನೇನು ಗೊತ್ತಲ್ಲ, ಎಲ್ಲರ ಮನೇಲೂ ಕಾಮನ್ ಅದು ಫ್ರಿಜ್ ಮೇಲೆ ಎಳೆಯೋದು. ಸೊ ಪುನರ್ವುದು ಒಂದು ಬಾಟ್ಲು, ಮತ್ತು ಈ ಬಾಕ್ಸಲ್ಲಿ ಏನು ಬೇಕೋ ಅದಿದೆ. ಅಂದರೆ ನೈಲ್ ಕಟರು, ಸಿಸರು, ಆಮೇಲೆ ಟೇಪು ಅಂಥವು ಇಂಥವು ಏನೇನೋ ಇಟ್ಕೊಂಡಿದ್ದೀನಿ. ಇನ್ನು ಅದು ಡೈಲಿ ಒಂದೊಂದು ಸ್ಪೂನ್ ಕೊಡೋಕೆ ಹೇಳಿದ್ರು ಡಾಕ್ಟ್ರು ಪುನರ್ವಿಗೆ ಅದು. ಆದರೆ ಅವರು ಅವ್ನು ತಿಂತಾಯಿಲ್ಲ, ಅವರಪ್ಪ ತಿಂತಿದ್ದಾರೆ. ಇನ್ನು ಈ ಕಡೆ ಬಂದರೆ
ಇದನ್ನಿಟ್ಕೊಂಡಿದ್ದೀನಿ ಬಾಕ್ಸ್ಗಳನ್ನ. ಮೇಲ್ಗಡೆ ಎಲ್ಲ ಬಾಸುಮತಿ ರೈಸು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಈ ಕಡೆ ಬೂಸ್ಟು, ಆಮೇಲೆ ಇವೆಲ್ಲ ಖಾರದ ಪುಡಿ, ಸಾಂಬಾರು ಪುಡಿ, ಇವು ಈ ಕಡೆ ಕಾಳುಗಳು, ಒಂದು ಕೆಳಗಡೆ ಒಂದು ಮಿಕ್ಸಿ, ಈ ಕಡೆ ಅದು ನೆನೆ ಪುರಿ ತೊಗೊಂಬಂದಿದ್ದೆ ಅದು. ಮತ್ತು ಈ ಕಡೆ ಬಂದರೆ ಒಂದು ಡೋರ್ ಹಿಂದೆನೇ ಒಂದು ಇದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಮರ ನೇತಾಕೊಂಡಿದ್ದೀನಿ, ಅಂದರೆ ಮರ ಬೇಕಲ್ಲ ಅರ್ಜೆಂಟಿಗೆ ಏನಾದರೂ ಕೇರಕ್ಕೆ ಕ್ಲೀನ್ ಮಾಡೋಕ್ಕೆ, ಹಾಗಾಗಿ ಮರನ ಇಟ್ಕೊಂಡಿದ್ದೀನಿ. ಅದೊಂದು ಕವರು, ಆಲ್ಕೋ ಕವರು ಇಲ್ಲಿಟ್ಟರೆ ರಾತ್ರಿ ಹೊತ್ತು ಜಿರಳೆ ಬರುತ್ತೆ ಫ್ರೆಂಡ್ಸ್, ಹಾಗಾಗಿ ಅದು ಅಲ್ಲಿಗೆ ನೇತಾಕೊಂಡಿದ್ದೀವಿ. ಇನ್ನೊಂದದು ನಂದು ಕಿತ್ತಳೆ ಹಣ್ಣಿಂದು ಸಿಪ್ಪೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಒಣಗಿಸಿ, ಅದು ಅದೊಂದು ನಾಲ್ಕು ಸೋಪು ನನ್ನ ಮಗ ಮನೆ ಕಟ್ಟಿದ್ದಾನೆ. ಸೊ ಈ ಕಡೆ ಬಂದರೆ ಕಿಚನು, ಈ ಕಡೆ ರೈಟ್ ಸೈಡ್ ನಾನು ಫ್ರಿಜ್ ಹೇಳಿದ್ನಲ್ಲ ಅದು ನೋಡಿ, ಅದು ರೂಮು. ಈ ಕಡೆ ಈ ಕಡೆ ರೈಟ್ ಬಂದು ಎಂಟ್ರೆನ್ಸಲ್ಲಿ ರೈಟಲ್ಲಿ ಅಡುಗೆ ಮನೆ ಇದೆ. ಸೊ ಇಲ್ಲಿ ಒಂದು ಇಂಡಕ್ಷನ್ ಸ್ಟವ್ ಇಟ್ಕೊಂಡಿದ್ದೀನಿ. ಇದು ನನ್ನ ಟ್ರೈಪೋಡು ಎಲ್ಲೆಲ್ಲಿ ಬೇಕು ಅಲ್ಲಿರುತ್ತೆ, ಇದೊಂದು ಮಾತ್ರ ಫಿಕ್ಸು ಇಲ್ಲೇ ಇರುತ್ತೆ. ಯಾಕೆಂದರೆ ಅಲ್ಲಲ್ಲೂ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಹತ್ರ ಆಗುತ್ತೆ, ಕಿಚನಲ್ಲೂ ನನಗೆ ಹತ್ರ ಆಗುತ್ತೆ. ಸೊ ಹಾಗಾಗಿ ಇದೊಂದು ಮಾತ್ರ ಫಿಕ್ಸು ಇಲ್ಲೇ ಇರುತ್ತೆ, ಇದೊಂದು ಮಾತ್ರ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಇರುತ್ತೆ. ರಂಗೋಲಿ ಹಾಕತ್ತ ತಗೊಂಡೋಗ್ತೀನಿ, ಅಲ್ಲಿ ಇಲ್ಲಿ ತಗೊಂಡೋಗ್ತೀನಿ ಹಾಗೆ. ಈಗಿನ ದೋಸೆ ಮಾಡಿಕೊಟ್ಟೆ ಪುನಿಗೆ. ಸೊ ಹಾಗಾಗಿ ಅದು ಇವಾಗಿನೂ ಹೋದರು. ಸೊ ಹಂಗಾಗಿ ಒಂದ್ಸಲಿ home toure ಮಾಡ್ಕೊಂಬಿಡೋಣ, ಅರ್ಧ ಬರ್ಧ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೆ. ಸ್ಟವ್ ಇಟ್ಕೊಂಡಿದ್ದೀನಿ ಇಲ್ಲಿ. ಸ್ಪೇಸ್ ತುಂಬಾ ಚೆನ್ನಾಗಿದೆ. ಗಾಳಿ ಬೆಳಕು ಕೂಡ ನೋಡ್ತಾ ಇರ್ಬೋದು ಇಲ್ಲಿ, ಗಾಳಿ ಬೆಳಕು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೆಳಕು ಜಾಸ್ತಿ ಆಗಿದೆ, ಹಂಗಾಗಿ ಈ ಥರ ಕಾಣಿಸ್ತಾ ಇದೆ. ಇಲ್ಲೊಂದು ಸ್ಟವ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು ಒಂದು ಮೀಶೋದಲ್ಲಿ ಬುಕ್ ಮಾಡಿದ್ದೆ ಲಾಸ್ಟ್ ಟೈಮು, ಅದರಲ್ಲಿ ಈ ಥರ ಬೇಗ ಬೇಕಾಗುವಂಥದ್ದು ಕಾಫಿ ಪುಡಿ, ತುಪ್ಪ, ಆಮೇಲೆ ಎಣ್ಣೆ, ಉಪ್ಪು, ಉಪ್ಪಿನ ಪುಡಿ, ಅದೇ ಚ ಇದು ಸಣ್ಣ ಉಪ್ಪು. ಆಮೇಲೆ ಅಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ನೋಡ್ತಿರ್ಬೋದು. ಆಮೇಲೆ ಇಲ್ಲೊಂದು ಕಲ್ಲು ಇಟ್ಕೊಂಡಿದ್ದೀನಿ, ಅಂದರೆ ಕುಟ್ಟೋ ಕಲ್ಲು. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಚಮಚಗಳು ಎಲ್ಲ ನೇತಾಕೊಳ್ಳೋಕ್ಕೆ ಅಲ್ಲಿ ಇಟ್ಕೊಂಡಿದ್ದೀನಿ, ಸರಿ ಹೋಗುತ್ತೆ ನನಗೆ ಅಂತ. ಬಟ್ ಲಾಸ್ಟ್ ಟೈಮ್ ನಮ್ಮ ಅಕ್ಕ ಬಂದಾಗ ಅಲ್ಲಿ ಇಕ್ಬಾರ್ದಾಗಿತ್ತು ನೀನು ಅಂತ ಹೇಳ್ತಾಯಿದ್ಲು. ಬಟ್ ಇನ್ನೆಲ್ಲೂ ಜಾಗ ಇಲ್ಲ ಫ್ರೆಂಡ್ಸ್, ಈ ಕಡೆ ಎಲ್ಲಾದರೂ ನೇತಾಕೊಳ್ಳೋಕ್ಕೆ ಪಾತ್ರೆಗಳೇ ನನಗೆ ಆಗೋಗ್ಬಿಡುತ್ತೆ. ಮೇಲ್ಗಡೆ ಅಲ್ಲಿ ವ್ಯಾಕ್ಯೂಮ್ ಕ್ಲೀನರು, ಒಂದು ಈರುಳ್ಳಿ ಚಾಪರು, ಮತ್ತು ಆ ಕಾಳುಗಳನ್ನ ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರೆ ಹುಳ ಆಗಲ್ಲ ಅಂತ ಹೇಳಿ ಅಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಈ ಮೇಲ್ಗಡೆ ಎಲ್ಲ ನಾನ್ಸ್ಟಿಕ್ ಪಾತ್ರೆಗಳು, ಇಂಡಕ್ಷನ್ ಸ್ಟವ್ವು, ಆ ಥರ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಮೇಲೆ ಜೋಡಿಸ್ಕೊಂಡಿದ್ದೀನಿ. ತಟ್ಟೆ ಕೆಳಗಡೆ ಬಂದರೆ ಲೋಟ ಸೆಕ್ಷನು, ಕೆಳಗಡೆ ಇನ್ನೊಂದು ಕೆಳಗಡೆ ಬಂದರೆ ಪಾತ್ರೆ, ಇನ್ನು ಕೆಳಗಡೆ ಬಂದರೆ ಇದು ಶಾಪ್ಸಿಲಿ ಬುಕ್ ಮಾಡ್ಕೊಂಡಿದ್ದು ಇನ್ನೂ ಎರಡಿದೆ, ಫ್ರಿಜ್ಜಲ್ಲಿದೆ. ಇನ್ನು ಈ ಕಡೆ ಪ್ಲೇಟ್ಗಳು ಬೇಗ ಸಿಗಲಿ ಅನ್ನೋ ಅಂಥ ಕಾರಣಕ್ಕೆ ನನಗೆ ಹೆಂಗೆ ಬೇಕೋ ಹಂಗೆ ಆರ್ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫಿಲ್ಟ್ರ್ can first ಇಲ್ಲಿತ್ತು ಫಿಲ್ಟ್ರ್ can, ಅಂದರೆ ಇಂಡಕ್ಷನ್ ಸ್ಟವ್ ಪಕ್ಕ ಇಂಡಕ್ಷನ್ ಸ್ಟವ್ ಈ ಕಡೆ ಇಟ್ಕೊಂಡು ಅಲ್ಲಿ ಇಟ್ಕೊಂಡಿದ್ದೆ. ನಂಗೆ ಯಾಕೋ ಸರಿ ಹೋಗಲಿಲ್ಲ ವಿಡಿಯೋ ಮಾಡೋಕ್ಕೆ, ಹಂಗಾಗಿ ಅಲ್ಲಿ ಇಟ್ಕೊಂಡಿದ್ದೀನಿ. ನಾನು ನೋಡ್ತಾ ಇರ್ಬೋದು ನನ್ನ ವ್ಲಾಗಲ್ಲಿ ಬಗ್ಗಿ ಬಗ್ಗಿ ತೊಳ್ಕೊತಾ ಇರ್ತೀನಿ. ಇಲ್ಲಿ ಸಿಂಕ್ ಏನೂ ಇಲ್ಲ, ಏನಾದರೂ ತರಕಾರಿ ಎಲ್ಲ ಆದರೆ ಬಗ್ಗಿ ತೊಳ್ಕೊತಾ ಇರ್ತೀನಿ. ಅಂದರೆ ಇಲ್ಲೊಂದು ಟಬ್ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ ತೊಳ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಇದೊಂದು ಟಬ್ ಯಾವಾಗಲೂ ಇರುತ್ತೆ ಆಲ್ಮೋಸ್ಟು. ತುರಮಣಿ ನಾನು ಜಾಸ್ತಿ ಅಲ್ಲಿ ಇಟ್ಕೋತೀನಿ ತುರಮಣಿನ ಸಜ್ಜೆ ಮೇಲೆ, ಆದರೆ ಇವತ್ತು ಕೆಳಗಡೆ ಇದೆ, ತುರಿದಿಟ್ಕೋತೀನಿ ಒಂದು ನಾಲ್ಕು ದಿನಕ್ಕಾಗೋಷ್ಟು ಕಾಯಿಯ, ಹಾಗಾಗಿ ಅದು ಮೇಲೆ ಇರುತ್ತೆ ಆ್ಯಕ್ಚುಲಿ, ಇವತ್ತು ಕೆಳಗಿದೆ. ಇನ್ನು ಮೇಲ್ಗಡೆ ಬಂದರೆ ಫುಲ್ಲು ನನಗೆ ಇಡ್ಲಿ ಪಾತ್ರೆ, ಕುಕ್ಕರ್ಗಳು, ಅದು ಇದು, ಆಮೇಲೆ ರೈಸು ಅಂದರೆ ಬುಲೆಟ್ ರೈಸ್ ತುಂಬ್ಕೊಂಡು ಇಟ್ಕೊಂಡು ಆಮೇ ಮಿಕ್ಕಿದ್ದನ್ನು ಮೇಲಿಟ್ಕೊಂಡಿರ್ತೀನಿ. ಬೇಕಾದಾಗ ಬೇಕಾದಾಗ ತಿಳಿಸ್ಕೊತೀನಿ. ಇದು ಯಾಕೆ ಹಿಂಗೆ ಮೆಸ್ಸಿಯಾಗಿದೆ ಅಂದರೆ ಸಜ್ಜೆ ನನಗೆ ಸಿಗಲ್ಲ ಫ್ರೆಂಡ್ಸ್ ಹೈಟು. ಸೊ ಹಾಗಾಗಿ ಪುನಿ ಕ್ಲೀನ್ ಮಾಡಿಕೊಡಲ್ಲ. ಹಂಗಾಗಿ ಹೆಂಗೆ ನನಗೆ ಸಾಧ್ಯ ಎಷ್ಟೆಷ್ಟು ಸಿಗುತ್ತೋ ಅಷ್ಟಷ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಇನ್ನೇನು ಹಿಟ್ಟು, ಕೆಂಪು ಹಿಟ್ಟು ಜಿರಳೆಗಾಗಿ. ಇನ್ನು ಕೆಳಗಡೆ ಬಂದರೆ ಒಂದು ಸ್ಟವ್ ಇಟ್ಕೊಂಡಿದ್ದೀನಿ, ಒಂದು ಬಿಂದಿಗೆ, ಆಮೇಲೆ ಪುನಿಗೆ ಲಂಚು ಬ್ರೇಕ್ಫಾಸ್ಟ್ ಇಡೋಕ್ಕೆ ಒಂದು ಇದು ಬಾಕ್ಸ್ಗಳು ಅಲ್ಲೇ ಇಟ್ಕೋತೀನಿ, ಅಂದರೆ ಬೇಗ ಹತ್ರ ಸಿಗಲಿ ಅಂತ. ಇನ್ನು ಅಕ್ಕಿ ಡಬ್ಬ, ಸಿಟಿನ ಡಬ್ಬ, ಮತ್ತು ಇದು ಸೊಸೈಟಿ ಅಕ್ಕಿ ದೋಸೆಗೆಲ್ಲ ನೆನ್ಸೋಕ್ಕೆ. ಇನ್ನು ಮೂರು ಕುಕ್ಕರ್ಗಳು, ಒಂದು ಮಣೆ, ಅಂದರೆ ಮಣೆ ಅಂದರೆ ಮುದ್ದೆ ಕಟ್ಟೋಕ್ಕೆ ಚಪಾತಿಗೆಲ್ಲ ಅಲ್ಲಿ ಲಟ್ಟಿಸ್ಕೊಳಕ್ಕೆ ಅಲ್ಲಿ ಇಟ್ಕೊಂಡಿದ್ದೀನಿ. ಎಷ್ಟು ನನಗೆ ಹತ್ರ ಸಿಗಬೇಕು, ನೀಟಾಗಿ ಇರೋ ಸ್ಪೇಸಲ್ಲಿ ನೀಟಾಗಿ ಇಟ್ಕೊಳ್ಳೋಕೆ ಸಾಧ್ಯ ಅಷ್ಟು ಇಟ್ಕೊಂಡಿದ್ದೀನಿ. ಇದು ಅಡುಗೆ ಮನೆ ಟೂರ್ ಆಯಿತು. ಅದು ದೇವ್ರ ಮನೆ ಇನ್ನೂ ಮುಟ್ಟಿಲ್ಲ ನಾನು, ಅಂದರೆ ಸ್ನಾನ ಮಾಡ್ದಲೇ ಅದನ್ನೇನು ಮುಟ್ಟಿಲ್ಲ. ಅಡುಗೆ ಮನೆಗೆ ಸಾರಿ ದೇವ್ರ ಮನೆಗೆಲ್ಲೂ ಜಾಗ ಇಲ್ಲ ಅಂದ್ಕೊಂಡು ಅಲ್ಲಿ ಇಟ್ಕೊಂಡಿದ್ದೀನಿ. ಅದು ಜಾಸ್ತಿ ಉರಿತಾಗಿ ಕಪ್ಪಾಗ್ಬಿಟ್ಟಿದೆ ಆ ಕಡೆ ಈ ಕಡೆ ಸೈಡು, ಏನು ಮಾಡೋದು ಗೊತ್ತಾಗ್ತಿಲ್ಲ. ಇದಿನ್ನೇನು ಹ್ಞೂ ಹ್ಞೂ ಇರು ಇರು ಒಂದು ನಿಮಿಷ, ನಾನು ಇಲ್ಲೇನೋ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಇನ್ನು ಎಣ್ಣೆ ಸೋರಿರೋದಲ್ಲ ಫ್ರೆಂಡ್ಸ್, ಒಂದೇ ಒಂದು ಹನಿ ಅನ್ಕಿತ್ತು. ಆಮೇಲೆ ಆಯಿಲ್ ಪೇಂಟ್ ಅಂತ ಗೊತ್ತಿಲ್ಲ ನನಗೆ, ಇದು ವಾಟರ್ ಪ್ರೂಫ್ ಪೇಂಟ್ ಇದು, ಅದನ್ನು ಬಳ್ದು ಈ ಥರ ಆಗಿದೆ ಅಷ್ಟೇ. ಇದು ಆಯಿಲ್ ಅಲ್ಲ, ಆಯಿಲ್ ಅನುಕ್ತೆ ಇರೋ ಥರ ಈ ಥರ ನೋಡಿ. ಇಲ್ಲಿ ಇದನ್ನ ಇಟ್ಕೊಂಡಿದ್ದೀನಿ ಗ್ಲಾಸಿಂದು ಕೆಳಗಡೆ. ಮಾಡಬೇಕಾದ್ರೆ ಒಂದು ವಾಲ್ಪೇಪರ್ ಬುಕ್ ಮಾಡಿದ್ದೆ ಅಂತ ಹೇಳೋದಲ್ಲ, ಅದು ವಾಲ್ಪೇಪರ್ ಬಂತು. ಸೊ ಹಾಗಾಗಿ ಆಚೆ ಹೋದೆ. ಸೊ ನಾನು ಎಣ್ಣೆ ಹರಿಯೋ ಥರ ಏನು ಇಟ್ಟಿಲ್ಲ, ಇಲ್ಲೊಂದು ಇದನ್ನ ಇಟ್ಕೊಂಡಿದ್ದೀನಿ. ಸೊ ದೇವ್ರ ಮನೆ ಅಂದರೆ ದೇವ್ರಿಗೆ ಏನು ಪೂಜ್ಕೊಂಡಿದ್ದೀನಿ ಅದು ಸಪ್ರೇಟಾಗಿ ಯಾವಾಗಲಾರು ವೀಡಿಯೋ ಮಾಡಾಕ್ತೀನಿ. ಇವಾಗ ಸದ್ಯಕ್ಕೆ ಸ್ನಾನ ಇನ್ನೂ ಮಾಡಿಲ್ಲ, ಸೊ ಹಾಗಾಗಿ ಮುಟ್ಟಲ್ಲ. ಇಲ್ಲೊಂದು ತರಕಾರಿ ಚಾ ಹೆಚ್ಕೊಳ್ಳೋ ಅಂಥದ್ದನ್ನ ಅಲ್ಲೇ ತೆಗೆದ್ಕೊಂಡಿದ್ದೀನಿ. ಅಂದರೆ ನನಗೆ ಏನು ಅಂದರೆ ಅರ್ಜೆಂಟಿಗೆ ಸಿಗಬೇಕು, ನೀಟಾಗಿ ಕಾಣಬೇಕು ಅಂತ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕ ಇರೋ ಜಾಗದಲ್ಲಿ ಮಾಡಿಟ್ಕೊಂಡಿದ್ದೀನಿ. ನಮ್ಮನೆ ನೋಡಿ ಇಲ್ಲಿ. ಆಮೇಲೆ ಇದೊಂದು ಚೇರು ಅಲ್ಲೂ ಇಲ್ಲೂ ಎಲ್ಲ ತಲೂ ಓಡಾಡ್ತಿರುತ್ತೆ, ಅಂದರೆ ನಂಗೆ ಹೈಟ್ ಸಾಕಾಗಲ್ವಲ್ಲ, ಹಂಗಾಗಿ ಅದು ಪುನರ್ದೊಂದು ಚೇರು. ಮತ್ತು ಇನ್ನು ರೂಮ್ ಬಂದರೆ ನೋಡಿ, ಅದು ಅಡುಗೆ ಮನೆ, ಇದು ಆಪೋಸಿಟ್ ರೂಮು. ರೂಮ್ ಏನು ಅಂದರೆ ಬೀರು ನಾವೇನು ತಂದಿಟ್ಕೊಂಡಿಲ್ಲ ಫ್ರೆಂಡ್ಸ್ ಇನ್ನು. ಎಷ್ಟು ಏನಮ್ಮ, ಹಾಂ ಸೂಪರ್, ಹಾಂ ಹಾಂ. ಸೊ ಇಲ್ಲಿ ಬಂದರೆ ಒಂದು ಇದನ್ನು ಕೊಟ್ಟಿದ್ದಾರೆ, ಒಂದು ಏನಂತಾರೆ ಇದನ್ನು ಸೋಕೇಶ್ ಟೈಪಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಜ್ಯುವೆಲರಿ ಇದು, ಮತ್ತು ಇದು ವಾಚು, ಪುನೀತ್ ಬಾಕ್ಸು, ಬಟ್ ನನ್ನ ವಾಚು. ಇಲ್ಲಿ ಪುನರ್ವುಗೆ ಓದ್ಸೋಕ್ಕೆ ಬುಕ್ಸ್ ಇಟ್ಕೊಂಡಿದ್ದೀನಿ ಒಂದು ಇದು. ಮತ್ತು ಇದು ಫುಲ್ಲು ಪುನರ್ವುದೇ ಇದು ಮೆಡಿಸಿನ್ಸ್ದು. ಈಗ ಒಂದೆರಡು ಕ್ಲಿಪ್ಗಳು ಹಾಕ್ಕೊಂಡಿದ್ದೀನಿ ಅಷ್ಟೇ. ಫುಲ್ಲು ಇದೆಲ್ಲ ಪುನರ್ವುಂದೇ ಟ್ಯಾಬ್ಲೆಟು ಅದು ಇದು. ಹ್ಞೂ
ನಾನು
ಈಗಲ್ಲ. ಸೊ ಇದು ಫುಲ್ಲು ಆ ಥರ ಇಷ್ಟಿಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಬಂದರೆ ಪುನರ್ವುಂದೆ ಇದು ಕುದುರೆ, ಮತ್ತು ಫುಲ್ಲು ಇದು ದೊಡ್ಡ ಬ್ಯಾಗು ಫ್ರೆಂಡ್ಸ್. ಅದರಲ್ಲಿ ಒಂದು ಇದನ್ನ ಹಾಕಿಟ್ಕೊಂಡು ಫಸ್ಟು ಟಬ್ಬಲ್ಲಿ ಹಾಕಿಟ್ಕೊಂಡಿದ್ದೆ, ಆ ಟಬ್ ಚೇಂಜ್ ಮಾಡಿ ಇವಾಗ ಒಂದು ಈ ಥರ ಬ್ಯಾಗಿಗೆ ಹಾಕಿಟ್ಕೊಂಡಿದ್ದೀನಿ. ಒಂದು ಫ್ಯಾನು, ಪುನೀತ್ ಬೆಲ್ಟು ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಸಜ್ಜೆ ನೋಡಿಬಿಟ್ರೆ ನೀವು ಏನು ಅಂತೀರೋ ಗೊತ್ತಿಲ್ಲ, ನನಗೆ ಸಿಗಲ್ಲ ಫ್ರೆಂಡ್ಸ್ ಹೈಟು. ಸೊ ಹಾಗಾಗಿ ಇದೆಲ್ಲನೂ ಒಂದು ನೈಂಟಿ ಪರ್ಸೆಂಟು ಪುನರ್ವುದ ಆಟ ಸಾಮಾನಿದೆ. ಇನ್ನೊಂದು ಹಳೆ ಸ್ಟೌವು, ಆಮೇಲೆ ಹಾಸಿಗೆಗಳು, ಫ್ರಿಜ್ಜಿಂದೇ ಬಾಕ್ಸು, ಫ್ರಿಜ್ ಬಾಕ್ಸು, ಟರ್ಮ ಥರ್ಮಕೋಲು ಎಲ್ಲದನ್ನು ಕೂಡ ಅಲ್ಲಿಟ್ಟಿದ್ದೀವಿ. ಇದೊಂದು ಬ್ಯಾಗ್ ಮಾತ್ರ ಬಟ್ಟೆ, ಇನ್ನೆಲ್ಲ ನೈಂಟಿ ಒಂದು ಸೆವೆಂಟಿ ಫ ಪರ್ಸೆಂಟು ಪುನರ್ವುದ ಆಟ ಸಾಮಾನೇ ಇದೆ. ಇನ್ನು ಈ ಕಡೆ ಬಂದರೆ ಒಂದು ಹ್ಯಾಂಗರ್ ಇತ್ತು ಫಸ್ಟೇ, ನಾನೇ ನೋಡ್ಕೊಂಡಿರಲಿಲ್ಲ. ಸೊ ಇಲ್ಲೊಂದು ಪುನರ್ವುದ ಬ್ಯಾಗು, ಆ ಕಡೆ ನಂದು ಹೊಸ ಸೀರೆ, ಅದಕ್ಕೆ ಹಂಗೆ ನೇತಾಕಿಟ್ಟಿದ್ದೀನಿ, ಎಲ್ಲರೂ ಜಿರಳೆ ಗಿಳೆ ಹತ್ತಿದೆಲ್ಲ ಅಂತ. ಇಲ್ಲೊಂದು ನನ್ನ ವೆರೈಟಿ ಬ್ಯಾಗು, ಇಲ್ಲಿ ಸ್ವಿಚ್ ಬೋರ್ಡ್ ಇದೆ, ಏನಕ್ಕಾದರೂ ಅಂದರೆ ಗುಡ್ ನೈಟು ಅದು ಇದು ಫ್ಯಾನ್ ಹಾಕ್ಕೊಳ್ಳೋಕೆ. ಇಲ್ಲಿ ಬಂದರೆ ಇದು ಪುನರ್ವುದ ಬಟ್ಟೆ, ಬೀರಿನೂ ತಂದಿಲ್ಲ, ಸೊ ತರಬೇಕು. ಕಮಿಟ್ಮೆಂಟ್ ಎಲ್ಲ ನೀಟಾಗಿ ಇದಾಗಲಿ ಅಂತ ಹೇಳ್ಬಿಟ್ಟು ಒಂದೇ ಸಲ ಎಲ್ಲ ಕೈ ಹಾಕ್ಬಾರ್ದು ಅಂತ ಅಲ್ಲಿ ಒಂದು ಇದು ಯೆಲ್ಲೋ ಕಲರ್ದು ಪುನರ್ವು ಬಟ್ಟೆ, ಇದು ನನ್ನ ಬಟ್ಟೆ, ಅದು ಹೊಸ ಬಟ್ಟೆಗಳು. ಅಂದರೆ ನನಗೆ ಎಷ್ಟು ಬೇಕು ಅಷ್ಟೇ ಮಾತ್ರ. ಇಲ್ಲಿ ಯಾವುದು ಫಂಕ್ಷನ್ ಅಟೆಂಡ್ ಮಾಡಲ್ಲ ನಾವು, ಇರೋದೇ ನಮ್ಮದೆಲ್ಲ ಬೆಳವಾಡಿಲಿ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀವಿ. ಈ ಕಡೆ ಬಂದರೆ ಹಾಸಿಗೆ, ಇದು ನೀವೇನು ಹಿಂಗಾಗೈತೆ ಅಂತ ಕೇಳ್ಬೋದು. ಇದು ಪೇಂಟ್ ಫ್ರೆಂಡ್ಸ್, ಎಷ್ಟೇ ತಿಕ್ಕಿ ನಾನು ಎಂತೆಂಥ ಫ್ಲೋ ಇದನ್ನೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿದೆ, ಉಜ್ಜಿ ನಾನು ಸ್ಟೀಲ್ ನಾರಲ್ಲೆಲ್ಲ ಉಜ್ಜಿದ್ದು ಅದು ಹೋಗಲಿಲ್ಲ. ಸೊ ಹಾಗಾಗಿ ಇದು ಹಿಂಗಿದೆ.
ಕೊಡಮ್ಮ ನನಗೆ.
ಹಾಂ, ದುತ್ರ ತಕ. ಸೊ ಇದು ನಮ್ಮ ರೂಮು, ಇಷ್ಟೇ ಫ್ರೆಂಡ್ಸ್ ರೂಮು. ಚಿಕ್ಕ ಮನೆ ಆದರೂ ಚೊಕ್ಕವಾಗಿದೆ.
ನನಗೆ ಉತ್ತರ ಸಿಗಲ್ಲ.
ಹ್ಞೂ ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಮನೆ ಅಂತ. ನನಗೆ ನಿಜವಾಗ್ಲೂ ಇಷ್ಟ ಆಯಿತು ಫ್ರೆಂಡ್ಸ್, ತುಂಬಾ ತುಂಬಾ ಇಷ್ಟ ಆಯಿತು. ಈ ಥರ ಗಾಳಿ ಬೆಳಕು ಎಲ್ಲ ಬರೋದು ಕಡಿಮೆ, ತೀರಾ ಕಡಿಮೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಇಷ್ಟ.
ಇನ್ನು ಆಗಲೇ ದೇವ್ರ ಮನೆ ಕಡೆ ಅಂದರೆ ದೇವರು ಇಟ್ಕೊಂಡಿರೋ ಜಾಗ ತೋರಿಸ್ಲಿಲ್ಲ, ಇದನ್ನೇ ಕಿಟಕಿಲಿ ಇಟ್ಕೊಂಡಿದ್ದೀನಿ. ಜಾಗ ತುಂಬ ಚಿಕ್ಕದಾಗಿರೋದ್ರಿಂದ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಟೆರೆಸ್ ಮೇಲಿಂದ ಒಂದ್ಸಲಿ ಒಂದು ವ್ಯೂ ಕೊಡೋಣ ನಿಮಗೆ ಅಂತೇಳಿ ಆ ಟೆರೆಸ್ ಮೇಲೆ ಹೋಗಿದೆ. ನೋಡ್ತಾ ಇರ್ಬೋದು ಕೆಳಗಡೆಯಿಂದ ಹೆಂಗೆ ಕಾಣ್ತಾ ಇದೆ. ಸುತ್ತ ಗೋಡೆಗಳಿದೆ, ಬಟ್ ಗಾಳಿ ಬೆಳಕಿಗೆ ತೊಂದರೆ ಇಲ್ಲ ಫ್ರೆಂಡ್ಸ್. ನಾನು ಯಾಕೆ ಗಾಳಿ ಬೆಳಕು ಅಂತ ಹೇಳ್ತಾ ಇದ್ದೀನಿ ಅಂದರೆ ಬೆಂಗಳೂರಲ್ಲಿ ತುಂಬಾ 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 ರೇರು ಗಾಳಿ ಬೆಳಕು ಮನೆ ಸಿಗೋದು. ಸೊ ಹಾಗಾಗಿ ಸೊ ಒಂದು ಸಲ ನೋಡ್ಕೊಂಬಿಡಿ, ಇದೇ ನಮ್ಮ ಮನೆ ಹೇಗಿದೆ. ಏನು ಬಾಡಿಗೆ ಮನೆ ಫ್ರೆಂಡ್ಸ್, ಏನು ಅಂದ್ಕೋಬೇಡಿ. ನಮ್ಮ ನಮ್ಮ ಬಜೆಟಿಗೆ ತಕ್ಕನಾಗಿ ನಾವು ಇಟ್ಕೊಂಡಿರ್ತೀವಿ. ಅಂದರೆ ಎಲ್ಲದನ್ನು ಎಲ್ಲರ ಹತ್ರನೂ ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಮಿಡಲ್ ಕ್ಲಾಸಿಗೆ ಹೆಂಗೆ ಬೇಕು ಆ ಥರ ಮನೇನ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ದೀವಿ. ಹೆಂಗೆ ಅನ್ನಿಸ್ತು ಈ ಮನೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you, thank you for watching.